ಹಾಯ್, ಹಲೋ, ನಮಸ್ಕಾರ. Welcome to explore with Suri. ಮನಸ್ಸಾಕ್ಷಿ ಭಾಗ 14. ಸಂತೋಷವಾಗಿ ಮನೆಗೆ ಹಿಂದಿರುಗಿದವನಿಗೆ ಜಲಜಮ್ಮ ಹಾಗೂ ಸಂಸ್ಕೃತಿಯ ನಡವಳಿಕೆ ಅವನ ಸಂತೋಷವನ್ನು ಪಾತಾಳಕ್ಕೆ ನೂಕಿತ್ತು. ತನ್ನನ್ನು ತಾನು ಸಂಭಾಳಿಸಿ ಸಮಾಧಾನಗೊಂಡು ಮುನ್ನಡೆದಿದ್ದ. ತನ್ನ ಚಿತ್ತದಲ್ಲಿದ್ದ ಹೆಂಡತಿಯನ್ನು ನೋಡೆಯುತ್ತಾ ರೂಮಿನತ್ತ. ಎದುರಿನಲ್ಲಿ ನೆಪಮಾತ್ರಕ್ಕೆ ಟಿವಿ ಮೇಲೆ ಕಂಗಳನ್ನು ನೆಟ್ಟಿದ್ದ ಹುಡುಗಿ ಕಂಗೊಳಿಸುತ್ತಿದ್ದಳು. ಕೆಂಪಾದ ಮುಖದಿಂದ ಕೋಪವನ್ನು ಹತ್ತಿಕ್ಕಲಾರದೆ, ನನ್ನನ್ನೇ ಅವಮಾನಿಸುತ್ತೀಯ ಚೈತನ್ಯ, ನನ್ನ ಈ ಅವಮಾನಕ್ಕೆ ಪ್ರತೀಕಾರ ನಿನ್ನ ಹೃದಯ ವಿಲವಿಲ ಒದ್ದಾಡುವಂತೆ ಮಾಡುವುದು. ಮಾಡುತ್ತೇನೆ ನಾಳೆಯಿಂದಲೇ, ನೆನಪಿನಲ್ಲಿಡು. ಈ ಜ್ಯೇಷ್ಠ ತನ್ನ ಮಾತನ್ನು ಎಂದೂ ತಪ್ಪಲಾರಳು. ರೂಮಿಗೆ ಬಂದು ದಡಾರನೆ ಬಾಗಿಲು ಮುಚ್ಚಿದ. ಅದರ ಶಬ್ದ ಕೆಳಗಡೆ ಇದ್ದ ಸಂಸ್ಕೃತಿ ಜಲಜಮ್ಮನ ಕಿವಿಯನ್ನು ಅಪ್ಪಳಿಸಿದಾಗ ಅವರು ತಲೆಕೆಡಿಸಿಕೊಂಡಿರಲಿಲ್ಲ. ಬದಲಾಗಿ ತಮ್ಮ ತಮ್ಮ ಬೇರೆ ಬೇರೆ ಆಲೋಚನೆಗೆ ಇಬ್ಬರೂ ನಕ್ಕು ಸುಮ್ಮನಾಗಿದ್ದರು. ಚೈತನ್ಯ ಮಂಚದ ಮೇಲೆ ಕುಳಿತಿದ್ದ. ಅವನ ಕೈಯಲ್ಲಿ ಮೊಬೈಲ್ ಇದ್ದರೂ ಕಿವಿ ನೆಟ್ಟಗಾಗಿ ಕೆಳಗಡೆ ಇದ್ದ ಸಂಸ್ಕೃತಿಯ ದನಿ ಕೇಳುವುದೇನೋ ಎಂಬ ಕಾತುರದಿಂದ ಕಾಯುತ್ತಿದ್ದವು. ಅವನ ಕಾತರತೆಗೆ ಭಂಗ ತರುವಂತೆ ರೂಮಿನೊಳಗೆ ನುಗ್ಗಿದಳು ಅವನ ಆತ್ಮೀಯ ಗೆಳತಿ ಜ್ಯೇಷ್ಠ. ಅವಳ ಆಗಮನ ತನ್ನವಳ ದನಿಗಾಗಿ ಕಾತರಿಸುತ್ತಿದ್ದ ಅವನ ಮನಕ್ಕೆ ಬೆಂಕಿ ಸುರಿದಿತ್ತು. ಜ್ಯೇಷ್ಠ ತನ್ನಲ್ಲೇನೋ ಕಮ್ಮಿ ಎನ್ನುವಂತೆ ವಯ್ಯಾರದಿಂದ ನಡುವನ್ನು ಬಳಕಿಸುತ್ತಾ ಬಂದವಳು ಚೈತನ್ಯನ ತೋಳನ್ನು ಸವರಿಕೊಂಡೇ ಪಕ್ಕದಲ್ಲಿ ಪಟ್ಟಾಗಿ ಕುಳಿತು ಬಿಟ್ಟಳು. ಚೈತನ್ಯ ಪಕ್ಕಕ್ಕೆ ಜರುಗುವ ತಾಪತ್ರಯವನ್ನು ತೆಗೆದುಕೊಳ್ಳಲಿಲ್ಲ. ಅವನಿಗವಳು ಗೆಳತಿ ಮಾತ್ರ. ತನ್ನನ್ನವಳು ಸೋಕಿದಾಗ ಅವನಿಗಾವ ನವಿರು ಭಾವನೆಯು ಬಡಿದು ಏಳದು. ಅದೇ ಸಂಸ್ಕೃತಿಯ ಉಸಿರು ಸೋಕಿದರೆ ಬಡಿದೇಳುವ ಅವನ ಹುಚ್ಚು ಭಾವನೆಗಳ ನಿಯಂತ್ರಣಕ್ಕೆ ಅವನ ಮನಸ್ಸಿಗದು. ಅವನಿನ್ನೂ ಯಾವುದೋ ಗುಂಗಲ್ಲಿ ಮುಳುಗಿ ಹೋಗಿದ್ದ. ಅವನನ್ನು ನೋಡುತ್ತಲೇ ಉಳಿದ ಅವಳಿಗೆ ವಿಪರೀತ ಅಸಮಾಧಾನ ಭುಗಿಲೆದ್ದಿತು. ಏರು ಧ್ವನಿಯಲ್ಲಿ ಅವನಿಗೆ ಭಂಗ ತಂದೇ ಬಿಟ್ಟಳು ಅವನ ನಲ್ಮೆಯ ಸ್ನೇಹಿತೆ. ಚೈತು, ನಾನು ನಾಳೆ ಊರಿಗೆ ವಾಪಸ್ ಆಗ್ತೀನಪ್ಪ, ತೀರಾ ಬೇಸರದ ಧ್ವನಿ ಅವಳದು. ಅರೆ, ಏನಾಯ್ತೆ ನಿಂಗೆ? ಎಕ್ಸಾಮ್ ಅಂತ ಬಂದು ಅದು ಮುಗಿದೆ ವಾಪಸ್ ಹೋಗ್ತಿದ್ದೀನಿ ಅಂತಿದೆಯಲ್ಲ? ಚೈತನ್ಯನ ಆಶ್ಚರ್ಯಭರಿತವಾದ ಪ್ರಶ್ನೆ. ಹೋಗೋ ನೀನು, ನನಗೆ ಇಲ್ಲಿ ಯಾರೂ ಪರಿಚಯವಿಲ್ಲ ಅಂತ ನಿಮ್ಮನೆಗೆ ಬಂದರೆ ನೀನೇ ನನ್ನ ಅಪರಿಚಿತಳನ್ನು ಕಂಡ ಹಾಗೆ ಮಾಡ್ತೀಯ. ಮುಖ ಊದಿಸಿ ದೂರ ನಿಂತಳು ಪಕ್ಕದಲ್ಲಿದ್ದವನು. ಅಂತಹದ್ದು ನಾನೇನು ಮಾಡಿದ್ದೀನಮ್ಮ ನಿಂಗೆ? ಅದೇನು ಹೇಳು, ನಾನು ಸರಿಪಡಿಸಿಕೊಳ್ತೀನಿ. ಯೋಚಿಸುತ್ತಲೇ ನುಡಿದ ತನ್ನ ಸ್ನೇಹಿತೆಗೆ ತನ್ನಿಂದ ಅದೆಂತಹ ತೊಂದರೆಯಾಗಿದೆ ಎಂದು. ಅವನ ಆ ಮಾತಿಗೆ ಕಾದಿದ್ದವಳಂತೆ ಚೈತು, ನಾನು ಮನೆಗೆ ಬಂದಾಗಿನಿಂದ ನಿನ್ನನ್ನು ಮಾತನಾಡಿಸಿದ್ಯಾ? ಅದು ಅವತ್ತು ಮನೆಗೆ ಬಂದ ದಿನ ನನಗೆ ಕುಡಿಯೋಕೆ ನೀರು ಬೇಕಂತ ಕೇಳಿದವರು ಯಾರಿಲ್ಲ.
ನಾನೇ ಇವರೇನು ತೊಂದರೆಯಲ್ಲಿ ಇರಬಹುದಂತ ಅದನ್ನು ಅಲ್ಲಿಗೆ ಬಿಟ್ಟೆ. ಆದರೆ ಅದೇ ಮುಂದುವರೆದಿದೆ. ನಾನು ಬಂದಿರೋದು ಇಲ್ಲಿ ಯಾರಿಗೂ ಇಷ್ಟ ಇಲ್ಲ ಅನಿಸುತ್ತೆ. ಅವರೆಲ್ಲ ಬಿಡು, ನೀನು ನನ್ನ ಫ್ರೆಂಡ್, ನೀನೇ ನನ್ನ ಸರಿಯಾಗಿ ಮಾತನಾಡಿಸ್ತಿಲ್ಲ. ನಿಂಗೂ ನಾನಿಲ್ಲಿರೋದು ಇಷ್ಟ ಇಲ್ವಾ? ನನಗೆ ತುಂಬ ನೋವಾಗ್ತಿದೆ ಚೇತು. ಪರಿಚಿತರ ಜೊತೆಗೆ ಅಪರಿಚಿತರಂತೆ ಇರೋಕೆ ನನ್ನಿಂದ ಆಗಲ್ಲ. ನನಗೆ ಅಮ್ಮ ಇಲ್ಲದೆ ಇರಬಹುದು, ಅಪ್ಪ ನನ್ನ ತುಂಬ ಪ್ರೀತಿಸ್ತಾರೆ. ಇಲ್ಲಿ ನನಗೆ ತುಂಬ ಹಿಂಸೆ ಆಗ್ತಿದೆ. ನಾನು ವಾಪಸ್ ಹೋಗ್ಬಿಡ್ತೀನಿ. ನನಗೆ ಯಾವ ಎಕ್ಸಾಮ್ ಬೇಡ, ಏನೂ ಬೇಡ. ಎಕ್ಸಾಮ್ ನೆಪ ಓಡಿ ಬಂದಿದ್ದವಳು ಚೈತನ್ಯನ ಹೃದಯಕ್ಕೆ ಸರಿಯಾಗಿ ಇದ್ದಳು. ಏ ಸಾರಿ ಕಣೆ, ಬೇಜಾರು ಮಾಡ್ಕೋಬೇಡ. ನಾನು ಯಾವುದೋ ಗುಂಗಲ್ಲಿ ಇದ್ದೆ. ಹೌದು, ನಿನ್ನನ್ನು ಸರಿಯಾಗಿ ಮಾತನಾಡಿಸಲೇ ಇಲ್ಲ. ಆದರೆ ಇನ್ನು ಮುಂದೆ ಹಾಗಾಗಲ್ಲ. ಮನೆಯವರು ನಿಮಗೆ ನೋವು ಮಾಡಲ್ಲ. ನಾನು ಅವರಿಗೆ ಹೇಳ್ತೀನಿ, ನೀನು ಇಲ್ಲಿ ಖುಷಿಯಾಗಿ ಇರಬಹುದು. ಇದು ನಿನ್ನ ಮನೆ ಕಣೆ. ಅವರೆಲ್ಲರಿಗಿಂತ ಜಾಸ್ತಿ ಇಲ್ಲಿ ನನ್ನ ಮುದ್ದು ಗೆಳತಿಗೆ ಹಕ್ಕು ಇರೋದು. ಮನೆ ಮೇಲೆ ಹಾಗೂ ಗೆಳೆಯನ ಮೇಲೆ ಕೂಡ. ಅವಳನ್ನು ತನ್ನ ಕೈಗಳಿಂದ ಬಳಸಿ ಸಾಂತ್ವನ ನೀಡುತ್ತಾ ತಾನು ಅವಳನ್ನು ಹೇಗೆ ಕಡೆಗಣಿಸಿದೆ, ಇನ್ನು ಮುಂದೆ ಹಾಗಾಗಬಾರದು ಎಂದು ಅಂದುಕೊಳ್ಳುತ್ತಿದ್ದ ಒಳಗೊಳಗೆ. ಅದೇ ವೇಳೆಗೆ ಸರಿಯಾಗಿ ಸಂಸ್ಕೃತಿ ಚೈತನ್ಯನನ್ನು ಊಟಕ್ಕೆ ಕರೆಯಲು ಬಂದಿದ್ದಳು. ಬಾಗಿಲ ಬಳಿ ಬರುವ ತನಕ ಅವಳ ಕಣ್ಣಿಗೆ ಬಿದ್ದಿದ್ದು ಚೈತನ್ಯನ ಹೆಗಲಿಗೊರಗಿದ್ದ ಜ್ಯೇಷ್ಠ. ಜ್ಯೇಷ್ಠಾಳ ಭುಜದ ಸುತ್ತ ಕೈ ಹಾಕಿ ತನಗೆ ಒತ್ತಿಕೊಂಡಿದ್ದ ಚೈತನ್ಯ. ಜೊತೆಗೆ ಅವರಿಬ್ಬರ ಕೈ ಬೆಸೆದುಕೊಂಡಿತ್ತು. ಸಂಸ್ಕೃತಿಯ ಕಣ್ಣಲ್ಲಿ ಜಾರಿದ ನೀರು ಅವಳ ನೋವಿನ ಆಳ ತಿಳಿಸುತ್ತಿತ್ತು. ತನ್ನ ಕಣ್ಣೀರನ್ನು ಒರೆಸಿಕೊಂಡವಳು ಇವರು ಹೇಗೆ ಎಂದು ಗೊತ್ತಿದ್ದು ಮತ್ತೆ ಮತ್ತೆ ನಾನು ಇವರ ಕಡೆ ಜಾರುತ್ತಿದ್ದೇನಲ್ಲ, ಅದು ನನ್ನ ಅತಿ ದೊಡ್ಡ ತಪ್ಪು. ಇವರಿಬ್ಬರು ಏನಾದರೂ ಮಾಡಿಕೊಳ್ಳಲಿ, ಮೊದಲು ನಾನು ಇವರಿಂದ ದೂರ ಸರಿದು ಹೋಗಬೇಕು. ಅಷ್ಟು ದಿನ ಇವರನ್ನು ಹೇಗಾದರೂ ಸಹಿಸಿಕೊಳ್ಳಬೇಕಷ್ಟೇ ಎಂದು ನಿರ್ಧಾರವನ್ನು ಗಟ್ಟಿಗೊಳಿಸಿಕೊಂಡವಳೇ, ಜ್ಯೇಷ್ಠ ಊಟಕ್ಕಾಗಿದೆ ಬನ್ನಿ ಎಂದು ಸರಾಗವಾಗಿ ನೋವನ್ನು ಮುಚ್ಚಿಟ್ಟು ನುಡಿದ ತಕ್ಷಣ ಸರಿದು ಹೋದಳು. ಚೈತನ್ಯ ತನ್ನ ಕೈಯನ್ನು ಮಿಂಚಿನಂತೆ ಜ್ಯೇಷ್ಠಳ ಮೇಲಿಂದ ತೆಗೆದು ಎದ್ದು ನಿಂತಿದ್ದ. ಸಂಸ್ಕೃತಿ ಅಲ್ಲಿ ನಿಲ್ಲದೆ ಹೊರಟು ಹೋಗಿದ್ದು, ತನ್ನನ್ನು ಊಟಕ್ಕೆ ಕರೆಯದೆ ಹಾಗೆ ಹೋಗಿದ್ದು ಅವನಲ್ಲಿ ಒಂದು ತರಹ ಭಯವನ್ನು ಸೃಷ್ಟಿಸಿತು. ಜ್ಯೇಷ್ಠ ಸಂಸ್ಕೃತಿಯ ಕಣ್ಣೀರನ್ನು ಸರಿಯಾಗಿ ಗಮನಿಸಿದ್ದಳು. ಅವಳು ಬಂದಿರುವುದನ್ನು ನೋಡಿಯೇ ಚೈತನ್ಯನಿಗೆ ಮತ್ತಷ್ಟು ತಾಗಿಕೊಂಡು ಕುಳಿತಿದ್ದಳು. ಅತ್ತ ಚೈತನ್ಯನ ಮೊಗದಲ್ಲಿ ಆತಂಕವಿದ್ದರೆ ಇತ್ತ ಜ್ಯೇಷ್ಠಾಳ ಮೊಗದಲ್ಲಿ ಸಂತೋಷವಿತ್ತು. ಮುಂದೆ ನಡೆಯುತ್ತಿದ್ದ ಅವನ ಕೈಯನ್ನು ಮತ್ತೊಮ್ಮೆ ಹಿಡಿದಳು. ಚೈತು, ನನ್ನ ಸಂಜೆ ಡ್ರಾಪ್ ಮಾಡ್ತೀಯಾ ಎಂದು ಅವನ ಸ್ನೇಹಕ್ಕೆ ಇರಿಯುವಂತೆ ಮೆತ್ತಗೆ ಕೇಳಿದಳು. ಅಲ್ಲಿಯ ತನಕ ಸಂಸ್ಕೃತಿಯನ್ನು ತಲೆಯಲ್ಲಿ ತುಂಬಿಕೊಂಡಿದ್ದ ಚೈತನ್ಯ ಬದಲಾಗಿ ಹೋಗಿದ್ದ. ಸ್ವಲ್ಪ ಅವಳಾಡಿದ ಮಾತೆ ಅವನ ಕಿವಿಯಲ್ಲಿ ಮಾರ್ದನಿಸುತ್ತಿತ್ತು. ನೀನೆಲ್ಲೂ ಹೋಗ್ತಿಲ್ಲ ಬಾ ಎಂದವನೇ ಅವಳ ಕೈ ಹಿಡಿದು ಕೆಳಗಡೆ ಕರೆದೊಯ್ದ. ಕೆಳಗಡೆ ಇವರಿಬ್ಬರಿಗೂ ಕಾಯದೆ ಜಲಜಮ್ಮ ಸಂಸ್ಕೃತಿ ಊಟಕ್ಕೆ ಕುಳಿತಾಗಿತ್ತು.
ಅವರು ಟೇಬಲ್ ಬಳಿ ಬಂದು ನಿಂತಿದ್ದನ್ನು ಇಬ್ಬರೂ ಗಮನಿಸಲೂ ಹೋಗಲಿಲ್ಲ. ಚೈತನ್ಯ ಜ್ಯೇಷ್ಠಾಳ ಮುಖ ನೋಡಿದಾಗ ಅವಳು ಬೇಕಂತಲೇ ಅಳುಮರೆ ಮಾಡಿ ನಿಂತಿದ್ದಳು. ಅವಳ ನೋವು ಇವನ ಕೋಪಕ್ಕೆ ಕಿಡಿ ತಾಗಿಸಿತು. ಸಂಸ್ಕೃತಿಯ ಪಕ್ಕ ಬಂದವನೇ ಎದ್ದೇಳೆ ಮೇಲೆ ಎಂದು ರಟ್ಟೆಗೆ ಕೈ ಹಾಕಿ ಅಪ್ಪರಿಸಿಬಿಟ್ಟ. ಸಂಸ್ಕೃತಿಯ ಕೈಯಲ್ಲಿದ್ದ ತುತ್ತು ಕೆಳಗೆ ಬಿತ್ತು. ಭಯದಿಂದ ಎದ್ದು ನಿಂತಿದ್ದಳು. ಜಲಜಮ್ಮ ಏಳಲು ಹೋದಾಗ ಚೈತನ್ಯ ಅವರನ್ನು ತಡೆದ. ಅಮ್ಮ, ನೀವು ಕೂತ್ಕೊಳ್ಳಿ, ನೀವು ನಮ್ಮನೆ ಅತಿಥಿ. ನಮ್ಮನೆಯಲ್ಲಿ ಅತಿಥಿ ಊಟ ಮಾಡದೆ ಮನೆಯವರು ಊಟ ಮಾಡಲ್ಲ. ಇದೆಲ್ಲ ಇವಳಿಗೆ ಹೇಗೆ ಗೊತ್ತಾಗಬೇಕು? ಅಪ್ಪ ಅಮ್ಮ ಹೇಳಿಕೊಟ್ಟಿದ್ರೆ ತಾನೇ. ಅದ್ಯಾವ ಪಾಪ ಮಾಡಿದ್ಲು ಇಂಥವಳು ನನಗೆ ಗಂಟು ಬಿದ್ದಿದ್ದಾಳೆ, ಸ್ವಲ್ಪವೂ ಸಂಸ್ಕಾರ ಇಲ್ಲ. ಅವನ ಮಾತು ಸಂಸ್ಕೃತಿಯ ಮನಸ್ಸನ್ನು ಅದೆಷ್ಟು ಘಾಸಿಗೊಳಿಸುತ್ತೆ ಎನ್ನುವ ಆಲೋಚನೆ ಇಲ್ಲದೆ ನುಡಿದಿದ್ದ. ಜಲಜಮ್ಮನಿಗೂ ಅವನ ಮಾತು ರುಚಿಸಲಿಲ್ಲ. ಅವರು ಅದನ್ನು ಅವನಿಗೆ ತಿಳಿಸಿದರು ತಮ್ಮ ಧಾಟಿಯಲ್ಲಿಯೇ. ಚೈತು, ಇದೇನಪ್ಪ ಸಂಸ್ಕಾರ ಎಂದು ಮಾತನಾಡೋ ನಿಮಗೆ ಊಟ ಮಾಡ್ತಾ ಇರೋರು ಯಾರೇ ಆಗಲಿ ಅವರ ಊಟ ಕಸಿಯುವ ಹಕ್ಕು ನಮಗಿಲ್ಲ ಅನ್ನೋದು ಗೊತ್ತಿಲ್ವಾ? ಅವಳು ನಿನ್ನ ಹೆಂಡತಿ ಕಣೋ, ಅವಳಿಗೆ ಗಂಟು ಬಿದ್ದಿದ್ದಾಳೆ ಅದು ಇದು ಅಂತ ಹೇಳ್ತೀಯಲ್ಲೋ. ಇಷ್ಟ ಇಲ್ಲ ಅಂದರೆ ನಿಮ್ಮ ಮಗಳು ನನಗೆ ಬೇಡ ಅಂತ ಅವರ ಮನೆಗೆ ಬಿಟ್ಟು ಬಾ, ಬಿಸಿ ಕೋಪದಲ್ಲಿ ಹೇಳಿದರು. ಚೈತನ್ಯ ಅವರ ಮಾತನ್ನು ಕಡೆಗಣಿಸಿ ಚೇರ್ ಮೇಲೆ ಕುಳಿತುಕೊಳ್ಳುತ್ತಾ ಸಂಸ್ಕೃತಿಯನ್ನು ಉದ್ದೇಶಿಸಿ ನುಡಿದ. ನೋಡು, ನಾಳೆಯಿಂದ ನಮ್ಮೆಲ್ಲರ ಊಟವಾಗದೆ ನೀನು ಊಟ ಮಾಡೋ ಹಾಗಿಲ್ಲ. ಇವರೆಲ್ಲ ನಮ್ಮನೆಯಲ್ಲಿ ಬಂದ ಅತಿಥಿ ಅನ್ನೋದನ್ನು ಮೊದಲು ತಿಳ್ಕೊ. ಹೆಂಡತಿ ಮೇಲೆ ತನ್ನ ದರ್ಪವನ್ನು ತೋರಿಸಿದ್ದ. ಸಂಸ್ಕೃತಿ ಮರುತ್ತರ ನುಡಿಯದೆ ಕೈ ತೊಳೆದು ಬಂದವಳು ಚೈತನ್ಯ ಮತ್ತು ಅವನ ಪಕ್ಕದಲ್ಲಿ ಈಗಲೂ ಅವನ ಅತಿ ಸಮೀಪ ಕುಳಿತಿದ್ದ ಜ್ಯೇಷ್ಠಾಳಿಗೆ ಊಟ ಬಡಿಸತೊಡಗಿದಳು. ಜ್ಯೇಷ್ಠಾಳ ಮುಖದಲ್ಲಿದ್ದ ಸಣ್ಣ ಗೆಲುವಿನ ನಗುವನ್ನು ನೋಡಲಾಗದೆ ಜಲಜಮ್ಮ ಊಟಕ್ಕೆ ಅರ್ಧಕ್ಕೆ ಬಿಟ್ಟು ಚೈತನ್ಯ ಕರೆಯುತ್ತಿದ್ದರೂ ಕೇಳಿಸದೆ ಹಾಗೆ ಹೋಗಿಬಿಟ್ಟರು. ಚೈತನ್ಯ ಸಂಸ್ಕೃತಿಯ ಮುಖ ನೋಡಿದಾಗ ಅವಳು ಸುಮ್ಮನೆ ತಲೆ ತಗ್ಗಿಸಿ ಏನೋ ಯೋಚಿಸುತ್ತಾ ನಿಂತ ಹಾಗಿತ್ತು. ಪಕ್ಕದಲ್ಲಿ ಇದ್ದ ಜ್ಯೇಷ್ಠ ಮಾತ್ರ ಖುಷಿಯಲ್ಲಿ ಊಟ ಮಾಡುತ್ತಿದ್ದಳು. ಚೈತನ್ಯನಿಗೆ ಜಲಜಮ್ಮ ಎದ್ದು ಹೋಗಿದ್ದು ಬೇಸರವಾದರೂ ಜ್ಯೇಷ್ಠಗೋಸ್ಕರ ಊಟ ಮಾಡಿದ. ಅವರ ಊಟವಾದ ಬಳಿಕ ಸಂಸ್ಕೃತಿ ಎಲ್ಲವನ್ನೂ ಎತ್ತಿಟ್ಟು ತಾನು ಮೊದಲು ಒಂದೆರಡು ತುತ್ತು ತಿಂದಿದ್ದಳಷ್ಟೇ. ಈಗ ಮನಸ್ಸಿಗಾದ ನೋವಿಗೆ ಊಟ ಮಾಡಲು ಇಷ್ಟವಾಗದೆ ಅದನ್ನು ತೆಗೆದಿಡುತ್ತಿದ್ದಾಗ ಅಲ್ಲಿಗೆ ಬಂದ ಚೈತನ್ಯ ಈ ಬಾರಿ ಮೆದುವಾಗಿ ಹೇಳಿದ್ದ, ನೀನು ಊಟ ಮಾಡಲ್ವ ಸಂಸ್ಕೃತಿ? ಕೂತ್ಕೋ, ನಾನು ಊಟ ಬಡಿಸುತ್ತೇನೆ ನಿನಗೆ ಎಂದವನ ಮಾತು ತನಗಲ್ಲ ಎಂಬಂತೆ ಅವನನ್ನು ದಾಟಿ ಹೊರಗೆ ನಡೆದಿದ್ದಳು. ಚೈತನ್ಯನಿಗೆ ಅವಳಿಗೆ ಬೇಸರವಾಗಿದೆ ಎನ್ನುವುದರ ಅರಿವಾಗಿತ್ತು. ರೂಮಿಗೆ ಬಂದವನ ಸಂಸ್ಕೃತಿಗೋಸ್ಕರ ಕಾಯುತ್ತಾ ಕುಳಿತಿದ್ದ. ತನ್ನವಳ ಸಿಡುಕನ್ನು ಕಡಿಮೆಗೊಳಿಸಿ ಸ್ವಲ್ಪ ಪ್ರೀತಿಯನ್ನು ಆ ದಿನದ ಮಟ್ಟಿಗೆ ಸಾಲ ಪಡೆಯಲು. ಅವನ ಕಾಯುವಿಕೆಗೆ ತಣ್ಣೀರೆರಚುವಂತೆ ಮತ್ತೆ ಬಂದಿದ್ದಳು ಜ್ಯೇಷ್ಠ ಅವನ ರೂಮಿಗೆ. ತನ್ನ ಸ್ನೇಹಿತೆಗೆ ನೋವಾಗಬಾರದು ಎಂದು ಅವನು ಅವಳೊಂದಿಗೆ ಮೊದಲಿನಂತೆ ಸಲುಗೆಯಿಂದ ನಡೆದುಕೊಂಡರೆ ಸಂಸ್ಕೃತಿ ಮತ್ತು ಇವನ ನಡುವೆ ಬಿರುಕು ಮೂಡಬೇಕೆಂದು ಅವಳು ಬೇಕೆಂದೇ ಸಂದರ್ಭ ಸೃಷ್ಟಿಕೊಂಡು ಬಂದಿದ್ದಳು. ಅದೇ ಸಮಯಕ್ಕೆ ತನ್ನ ರೂಮಿಗೆ ಬಂದ ಸಂಸ್ಕೃತಿಗೆ ಅವರಿಬ್ಬರ ಸಲುಗೆ ಹರಟೆ ಕಣ್ಣಿಗೆ ಬಿದ್ದಿತ್ತು.
ಸಂಸ್ಕೃತಿಯನ್ನು ಕಂಡ ಚೈತನ್ಯ ಎದ್ದು ನಿಂತಿದ್ದ. ಜ್ಯೇಷ್ಠಳಿಗೆ ಹೋಗು ಎನ್ನುವಂತೆ ಸನ್ನೆ ಮಾಡಿದ. ಸಂಸ್ಕೃತಿ ಅವರಿಬ್ಬರನ್ನು ಒಮ್ಮೆ ನೋಡಿ ನಿಮ್ಮಿಬ್ಬರ ಮಧ್ಯೆ ನಾನೇಕೆ ಎಂಬಂತೆ ಸಾರಿ ಎಂದು ಬಾಗಿಲು ಹಾಕಿಕೊಂಡು ಹೊರ ನಡೆದಿದ್ದಳು. ಚೈತನ್ಯನಿಗೆ ಒಂದೇ ಕ್ಷಣ ಹೃದಯ ಹಿಂಡಿದ ಹಾಗಾಗಿತ್ತು. ಮಾತನಾಡದೆ ಸುಮ್ಮನೆ ನಿಂತಿದ್ದವನನ್ನು ಕಂಡ ಜ್ಯೇಷ್ಠ ತಾನು ಬಂದ ಕೆಲಸ ಮುಗಿಯಿತೆಂದು ಚೈತನ್ಯನಿಗೆ ಗುಡ್ ನೈಟ್ ಕೇಳಿ ಹೊರಬಿದ್ದಿದ್ದಳು. ಚೈತನ್ಯ ಜ್ಯೇಷ್ಠ ಹೋದ ಮೇಲೆ ಸ್ವಲ್ಪ ಸಮಯ ಸಂಸ್ಕೃತಿಗಾಗಿ ಎದುರು ನೋಡುತ್ತಿದ್ದವನು ಅವಳು ಬರದಿದ್ದಾಗ ತಾನೇ ಅವಳನ್ನು ಅರಸುತ್ತಾ ಹೊರಬಂದಿದ್ದ. ಮನೆಯ ಮೂಲೆ ಮೂಲೆ ಹುಡುಕಿದರೂ ಅವಳು ಸಿಗದಾದಾಗ ಅಲ್ಲಿಯೇ ಸೋಫಾದ ಮೇಲೆ ಬಂದು ತಲೆ ಹಿಡಿದು ಕುಳಿತಿದ್ದ. ಜಲಜಮ್ಮ ಅವನ ಪರದಾಟ ನೋಡಲಾಗದೆ ಸಂಸ್ಕೃತಿ ತಮ್ಮ ರೂಮಲ್ಲಿರುವುದನ್ನು ತಿಳಿಸುವುದರ ಜೊತೆಗೆ ನೀನು ಅಲ್ಲಿಗೆ ಅವಳನ್ನು ಕರೆದೊಯ್ಯಲು ಬರಬೇಡವೆಂದು ಗದರಿದ್ದಳು. ಅವನು ಏನೋ ಕೇಳಲು ಬಾಯಿ ತೆರೆದಾಗ, ನೋಡು ಚೈತನ್ಯ, ನಿಮ್ಮ ಫ್ರೆಂಡ್ಶಿಪ್ ಏನಿದ್ರೂ ಮನೆ ಹೊರಗಡೆ ಇರಬೇಕಿತ್ತು. ಹೋಗ್ಲಿ, ಅವಳು ಒಂದೆರಡು ದಿನಕ್ಕೆ ಬಂದಿದ್ದಾಳೆ ಅಂದರೆ ಪರವಾಗಿಲ್ಲ, ಆದರೂ ಅದು ನಿನ್ನ ಬೆಡ್ರೂಮ್ವರೆಗೆ ಹೋಗಬಾರ್ದು. ನಿಂಗೆ ಈಗ ಮದುವೆ ಆಗಿದೆ ಅನ್ನೋದನ್ನು ನೆನ್ಪಿಟ್ಕೊ. ಈಗ ನೀನು ಒಬ್ಬನೇ ಅಲ್ಲ, ಇದರ ಮೇಲೆ ನಿನ್ನಿಷ್ಟ. ನೀನು ಹೀಗೆ ಇರ್ತೀಯ ಅಂತಾದರೆ ನಿನ್ನ ಹೆಂಡ್ತಿನ ಅವಳ ಅಪ್ಪನ ಮನೆಗೆ ಬಿಟ್ಟು ಬಾ ಎಂದು ಅವನ ಬಾಯಿ ಮುಚ್ಚಿಸಿ ಅವನಿಗೆ ತಿಳಿ ಹೇಳಲು ಪ್ರಯತ್ನಿಸಿದರು. ಈ ಕತೆ ಇನ್ನೂ ಸಹ ಮುಂದುವರೆಯುವುದು. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.